ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವಿಶೇಷ
ಏನ್ ಹೇಳಕ್ ಇಷ್ಟಪಡ್ತೀಯ?
ಒಬ್ರ ಬಗ್ಗೆ ಕರ್ಕೊಂಡೋಗ್ತಾನೆ. ಬಹಳ ದಿನ ಬಿಡಿ ಸಿಕ್ಕಿ ಮೈಸೂರಾಗ ಮೈಸೂರಿಗೆ ಬಂದ್ಮೇಲೆ ಇವತ್ತು ಸಿಕ್ಕವನೆ. ಫೋನ್ ಮಾಡಿದ ತಕ್ಷಣ ದೇವಸ್ಥಾನಕ್ಕಂದ ಪಟ್ಟಣಾಗಿ ರೆಡಿಯಾಗಿ ಬಂದಿದ್ದೀನಿ.
ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಇವತ್ತು ನಾವು ಬಂದಿರೋ ಟೆಂಪಲ್ ಬಂದು ನೆಲಮಂಗ್ಲದ ಹತ್ರ ಇರೋ ಆಂಜನೇಯ ಟೆಂಪಲ್. ಸಖತ್ತಾಗಿತ್ತು ಗುರು ಟೆಂಪಲ್ ಅಂತೂ, ನನಗಂತೂ ತುಂಬ ಖುಷಿ ಆಯಿತು. ಭಾಳ ದಿನದಿಂದ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಾಯಿದ್ವಿ. ಇವತ್ತು ಆ ದೇವ್ರಿಗೆ ನಮ್ಮನ್ನು ನೋಡಬೇಕು ಅನ್ನಿಸ್ತೇನೆ, ಅದಕ್ಕೆ ಕರ್ಸ್ಕೊಂಬಿಟ್ಟೈತೆ. ದೇವಸ್ಥಾನದ ಒಳಗಡೆ ಅಂತೂ ತುಂಬ ಚೆನ್ನಾಗಿ ಆರ್ಕಿಟೆಕ್ಚರ್ ಮಾಡಿದ್ದಾರೆ. ಈ ಫೋಟೋಸ್ ಏನಪ್ಪ ಅಂದರೆ ಪೂರ್ತಿ ಒಂದು ರಾಮಾಯಣನ ಬಿಂಬಿತವಾಗಿದ್ದಾವೆ ಈ ಫೋಟೋಸು. ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ ಬಂದರೆ. ಆ್ಯಕ್ಚುಲಿ ಒಂದೊಂದು ಪೇಂಟಿಂಗಲ್ಲೂ ಅದರ ಅರ್ಥ ಕೆಳಗಡೆ ವಿವರಣೆ ಕೂಡ ಕೊಟ್ಟಿದ್ದಾರೆ. ನಮ್ಮ ಆಂಜನೇಯನ ಬಲಭಾಗದಲ್ಲಿ ಹಂಗೆ ಬಂದರೆ ಮಹಾಲಕ್ಷ್ಮಿ ಇದ್ದಾರೆ. ನಾವು ಹಂಗೆ ಆಶೀರ್ವಾದ ತಗೊಂಬಿಟ್ಟು. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ರಥ. ಸರಸ್ವತಿ ತಾಯಿ, ಲಕ್ಷ್ಮೀ ತಾಯಿ, ಸ್ವಾಮಿ, ರಮಾದೇವಿ, ಆಂಜನೇಯ ಸ್ವಾಮಿ, ದೇವರುಗಳ ಗಣಪತಿ, ಹಿಂದೆಗಡೆ ಲಾಸ್ಟಲ್ಲಿ ಸಾಯಿಬಾಬಾ ಸ್ವಾಮಿ.
ನನ್ ಎರಡೇ ಪಾಯಿಂಟ್ ಮಚ್ಚ, ಸುಖ ಸಂತೋಷ ಅಂದ್ರೆ ಸುಖವಾಗಿರ್ಬೇಕು ಸಾಯೋವರೆಗೂ.
ಹಾ, ನೀನೇ
ಸಂತೋಷ ಅಂತ ಅಂದ್ರೆ ನಾನು ಏನ್ ಏನ್ ಅನ್ಕೋತೀನೋ ಅದೆಲ್ಲ ಮಾಡ್ಕೊಡ್ತಾನೆ ಅಂತ.
ಹೌದಾ?
ಸಾಕು, ಇನ್ನೇನು
ನಿಂಗೆ ಒಳ್ಳೇದ್ ಮಾಡ್ಬೇಕು ಅಷ್ಟೇ ಸಾಕು, ನೆಮ್ಮದಿ ಜೀವನ ಅಂತ್ಯಾ?
ಭಗವಂತ.
ಕಪ್ಪಾಗ್ಬಿಟ್ಟಿದೀನಿ ಎರಡು ದಿನ ಊರ್ಗೆ ಹೋಗಿ ಬಂದಿಕ್ಕೆ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಆ ಕಡೆ ಶ್ರೀರಾಮ ಮತ್ತೆ ಸೀತೆ ಎಲ್ಲ ಇದ್ರು ಲಕ್ಷ್ಮಣ ಜೊತೆ. ಈ ಕಡೆ ನಮ್ ಪೇರ್ ಇದ್ದಾರೆ, ಬ್ಯೂಟಿಫುಲ್ ಪೇರ್ ರಾಧಾಕೃಷ್ಣ ಸ್ವಾಮಿ ಇದ್ದಾರೆ. ಒಳ್ಳೇದಂಗ್ ಮಾಡಪ್ಪ. ನನ್ನೇ ಹುಡುಕ್ತವನೆ, ತಟ್ಟೆ ಹುಡುಕ್ತವನೆ ಊಟಕ್ಕೆ, ಪ್ರಸಾದಕ್ಕೆ ತಟ್ಟೆ ಹುಡುಕ್ತವನೆ. ಯಾಕ ಮಚ್ಚ ಪ್ರಸಾದಕ್ಕೆ ತಟ್ಟೆ ಹುಡುಕ್ತಾ ಇದ್ದ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ದೇವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ತಡೀರಿ, ಪ್ರಸಾದ ತಿಂತಾ ಇಲ್ಲ, ವಿಡಿಯೋ ಮಾಡ್ಕೊಟ್ಟು ತೋರಿಸ್ತೀನಿ ತಡಗಿ.
ಪ್ರಸಾದ ವೇಸ್ಟ್ ಮಾಡ್ತವ್ರೆ, ಇಟ್ಕೊಂಡು ಹೋಗೋಣ ನಡಿ ಅಲ್ಲಿಗೆ.
ನಿನ್ನ ಕೂದಲು ಬರೋ ಆಮೇಲೆ ಸಂತು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಲಕ್ಷ್ಮೀಪುರದಿಂದ ಬಂದವ್ರೆ, ಯಾವ್ದು ಸೆಂಟ್ ಜೋಸೆಫ್ ಸ್ಕೂಲಿಂದ. ಏನಮ್ಮ ನಿನ್ನ ಹೆಸರು?
ನಾನೇನಯ್ಯ ತಪ್ಪು ಮಾಡ್ದೆ?
ಜಾನ್ವಿ.
ಜಾನ್ವಿಕ್.
ಏನು?
ಜಾನ್ವಿಕಾ.
ಅನ್ವಿಕಾ.
ನಿನಗೆ ಕೇಳ್ಸಲ್ಲ ಅಂತ ಗೊತ್ತು ಬಿಡ. ಅನ್ವಿಕಾ ಅಲ್ಲ, ಜಾನ್ವಿಕಾ.
ಹೆಸರು ಜಾನ್ವಿಕಾ ಅಂತೆ, ನೈಸ್ ನೇಮ್. ಇಲ್ಲಿ ನೋಡ್ರಿ, ನಂಗೆ ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ.
ಲಕ್ಷ್ಮೀಪುರದ ಹುಡುಗಿ.
ಲೇ, ನೀನ್ ಫಸ್ಟ್ ಲೇ, ನಿನ್ಕೊಂಡ್ ತಿನ್ಕೋತಾನೆ ದೇವ್ರು.
ಪ್ರಸಾದ ತಿಂತವನೆ ಮಗಸರಾಯ್. ಈ ಸಣ್ಣ ಹುಡುಗರು ನೋಡಿದ್ರೆ ನಮಗ್ ನಾವೇ ನೆನಪಾಗೋಯ್ತೈತೆ. ನಾವು ಸಣ್ಣ ಹುಡುಗರ ದೇವಸ್ಥಾನ ಅಮ್ಮ ಹತ್ರ ಪ್ರಸಾದ ಕೊಡ್ತಾರೆ ಸಾಕು, ಓಡ್ ಬಂದ್ಬಿಡ್ತಾ ಇದ್ವಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ, ಊಟನ ನಿಧಾನ ತಿನ್ಬೇಕು ಪ್ರಶಾಂತವಾಗಿ. ನೀನ್ ಯಾಕೆ ಹಂಗ ಅರ್ಜೆಂಟ್ ಮಾಡ್ತಾ ಇದೀಯಾ? ನಾನ್ ಬಿಟ್ ಬರ್ತೀನಿ ಬಿಡು, ನನ್ ಗಾಡಿ ಐತೆ. ಜಾನ್ವಿ ನನ್ ಜೊತೆ ಬರಲ್ವಾ?
ಎಷ್ಟು ಚೆನ್ನಾಗಿ ಮಾತಾಡಿದ್ರು.
ಬಿಡ್ತೀನಿ ನಿನ್ನ.
Thank you cuties, ಬಾಯ್.
ಹಾ? ಬರಲ್ವಾ ನನ್ ಜೊತೆ? ಬರಲ್ವಾ? ಆಯ್ತು ಬಿಡು, ಬಾಯ್. ಬರ್ಲಾ? ಬಾಯ್ ಬಾಯ್. ಗುಡ್ ಗರ್ಲ್, ಎಲ್ಲ ಖಾಲಿ ಮಾಡಿದ್ಯಾ?
ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.